Hi friends, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಫಸ್ಟ್ ವ್ಲಾಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಬೆಳಿಗ್ಗೆ ಪೂಜೆ ಎಲ್ಲ ಮುಗೀತು ಮನೆಯಲ್ಲಿ. ಈಗ ಮಗಳು ರೆಡಿಯಾಗಿ ಕೂತಿದ್ದಾಳೆ. ಪೂಜೆ ಎಲ್ಲ ಮುಗೀತು. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ಅದಕ್ಕೆ ಈ ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ಮಗನೂ ರೆಡಿಯಾಗಿದ್ದಾನೆ, ಹಾಯ್ ಹೇಳ್ತಿದ್ದಾನೆ. ಇವಾಗ ನಾವು ಮನೆಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಬೈಕಲ್ಲೇ ಹೋಗ್ತಾ ಇದ್ದೀವಿ. ಹತ್ರ ಇದೆ ದೇವಸ್ಥಾನ. ಕುಣಿಗಲ್ಲಿಂದ ಕುಣಿಗಲ್ಲಿಂದ ಏಳು ಕಿಲೋಮೀಟ್ರ್ ಅಷ್ಟೇ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ. ಅಲ್ಲಿಗೆ ಪೂಜೆ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನೋಡಿದ್ದು ಎಂಟ್ರೆನ್ಸು. ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಾವು ಈ ಸೈಡಿಂದ ಬಂದ್ವಿ. ಇಲ್ಲಿ ಮೆಟ್ಲಿದೆ, ಮೆಟ್ಲು ಹತ್ಕೊಂಡು ಹೋಗ್ಬೋದು ದೇವಸ್ಥಾನಕ್ಕೆ. ನಾವು ಮೆಟ್ಲು ಹತ್ಕೊಂಡು ಹೋಗ್ತಾ ಇಲ್ಲ, ಹಾಗೆ ಬೈಕಲ್ಲಿ ಹೋಗ್ತಾ ಇದ್ದೀವಿ. ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಫಸ್ಟು ಮೇಲೆ ಪೂಜೆ ಮಾಡಿಸ್ಕೊಂಡು ಮತ್ತೆ ಇಲ್ಲಿ ಬಂದು ಪೂಜೆ ಮಾಡಿಸ್ತೀವಿ. ಮೆಟ್ಲು ಹತ್ಕೊಂಡು ಹೋಗೋರು ಈ ಕಡೆಯಿಂದ ಹತ್ಕೊಂಡು ಹೋಗ್ಬೋದು ಮೇಲಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಕಡಿಮೆ ಮೆಟ್ಲೇ ಇದೆ, ಎಷ್ಟು ಮೆಟ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಮೆಟ್ಲು ಹತ್ಕೊಂಡು ಹೋಗೋರು ಈ ಕಡೆಯಿಂದ ಹತ್ಕೊಂಡು ಹೋಗ್ಬೋದು. ಇವಾಗ ನಾವು ಮೇಲೆ ಬಂದಿದ್ದೀವಿ. ಮೇಲೆ ಬಂದುಬಿಟ್ಟು ಗಾಡಿಗಳೆಲ್ಲ ಇಲ್ಲಿ ಪಾರ್ಕ್ ಮಾಡ್ತಾರೆ. ನಾವಿವಾಗ ಮೇಲೆ ಹೋಗ್ತಾ ಇದ್ದೀವಿ ಗಾಡಿ ಪಾರ್ಕ್ ಮಾಡಿಬಿಟ್ಟು. ಇಲ್ಲೆಲ್ಲ ವ್ಯೂ ತುಂಬ ಚೆನ್ನಾಗಿದೆ, ನೇಚರು ನೋಡ್ಬೋದು, ತುಂಬ ಚೆನ್ನಾಗಿದೆ ನೇಚರ್ ಇಲ್ಲಿ. ಮೇಲೆ ಬೆಟ್ಟದ ಮೇಲೆ ಬಂದರೆ ಈ ಬೆಟ್ಟದ ಮೇಲೇ ದೇವಸ್ಥಾನ ಇರೋದು. ಇದೇ ದೇವಸ್ಥಾನ, ಬೆಟ್ಟದ ಮೇಲೆ ಇರೋ ರಂಗನಾಥ ಸ್ವಾಮಿ ದೇವಸ್ಥಾನ. ಈಗ ನಾವು ಗರ್ಭಗುಡಿ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಬಾಗಿಲಿಲ್ಲ. ಇದೇ ದೇವಸ್ಥಾನ. ಇದೇ ಉಡ, ಇದನ್ನು ಉಡಮುಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತಾರೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದೇ ದೇವರು ರಂಗನಾಥ ಸ್ವಾಮಿ ದೇವರು. ನಾವು ಪೂಜೆ ಮಾಡಿಸ್ತಿದ್ದೀವಿ ಇಲ್ಲಿ. ತುಂಬ ಪವರ್ಫುಲ್ ಅಂತೆ ಈ ದೇವಸ್ಥಾನ.
ರಾಮ
ಇದೇ ದೇವರು.
ಕೆಳಗಡೆ ಇದೆಯಾ ಹೂವು ಪೂಜೆ ಸಾಮಾನು?
ಇದೆ ಸ್ವಾಮಿ.
ಏನೇನು ಕೇಳ್ಬೇಕಾ ಸರಿ?
ಇವಾಗ ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಇಲ್ಲಿ ಒಬ್ಬರು ಅರ್ಚಕರು ಹೇಳಿದ್ದಾರೆ, ಬನ್ನಿ ಕೇಳೋಣ ಏನು ಹೇಳ್ತಾರೆ ಅಂತ.
ಸಾಮಾನ್ಯವಾಗಿ ಇದು ಒಂದು ನಾಲ್ಕೈದು ತಲೆಮಾರುಗಳಿಂದ ಈ ದೇವಸ್ಥಾನ ಅಭಿವೃದ್ಧಿ ಆಗಿ ಬಂದಿರತಕ್ಕಂಥದ್ದು. ಐದು ತಲೆಮಾರಿನಿಂದಲೂ ಇಲ್ಲಿ ಮೂಲ ಬಂದಿರತಕ್ಕಂಥ ನಾವು ಇಲ್ಲಿ ಏನು ಅರ್ಚಕರುಗಳು ಎಷ್ಟು ಜನ ಪೂಜೆ ಮಾಡ್ಕೊಂಡು ಬರ್ತೀವೋ ನಾವು ಅದೇ ರೀತಿಯಲ್ಲಿ ಇದು ಮಾಡ್ಕೊಂಡಿದ್ದೀವಿ. ಇವಾಗ ಕೇಳಿಸ್ತಲ್ವ, ಎಂಟು ಜನ ಮೂಲ ಮಾಡ್ಕೊಂಬರ್ತಾ ಇರ್ತೀವಿ. ಹಾಗೆ ಬಂದು ಅವರು ಸಹ ಮಾಡ್ಕೊಂಡು ಹೋಗ್ತಿದ್ದಾರೆ. ಇದರಲ್ಲಿ ಸ್ವಾಮಿಯವರು ಬಂದು ಯಥಾ ರೀತಿಯಲ್ಲಿ ಬಂದು ಇಲ್ಲಿ ನೆಲೆಯಾಗಿರ್ತಕ್ಕಂಥದ್ದು. ನಾವು ಬಂದು ಅದು ಒಂದು ಕಕ್ಕೆ ಮರದಲ್ಲಿ ನೆಲೆಯಾಗಿದ್ರಂತೆ. ಅಲ್ಲಿಂದ ಬಂದು ಒಂದು ಹುಡ ಒಂದು ನೆಲೆಯಾಗಿ ಪಕ್ಕದಲ್ಲಿ ಒಂದು ಮರ ಇದೆಯಲ್ವ, ಆ ಮರವನ್ನು ಒಂದು ಹುಡ ಕಚ್ಕೊಂಬಂದು ಇಟ್ಟಿತ್ತಂತೆ ಇಲ್ಲಿ. ಈ ದೇವಸ್ಥಾನವನ್ನು ಇಲ್ಲಿ ನಿರ್ಮಾಣ ಮಾಡೋದಕ್ಕೆ ಕಾರಣ ಆ ಮರ, ಕಕ್ಕೆ ಮರ, ಬೇಟೆ ಮರ ಅಂತ ಹೇಳ್ತೀವಿ. ಅದಕ್ಕೆ ಫಸ್ಟು ಬಂದಿರತಕ್ಕಂಥವ್ರು ಇಲ್ಲಿರುವಂಥ ದೇವರು ಬಂದು ಅದು ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ರು. ಅದಾದಮೇಲೆ ಸ್ವಾಮಿಯನ್ನು ಅದನ್ನು ಇದು ಮಾಡಿ ಮುಸಲ್ಮಾನರು ಈ ದೇವಸ್ಥಾನವನ್ನು ಕಟ್ಟಡವನ್ನು ನಿರ್ಮಾಣ ಮಾಡಿ ಮುಸಲ್ಮಾನರು. ಅದರಿಂದ ಬಂದು ಸುಮಾರು ಐದು ತಲೆಮಾರಿಂದನೂ ದೇವಸ್ಥಾನ ಇದೇ ರೀತಿಯಲ್ಲಿ ಬಂದು ಆಗ ಇಂಪ್ರೂವ್ ಆಗಿರಲಿಲ್ಲ. ಇವಾಗ ತದೇ ತದೇ ಕಾಲ ಕಾಲವಾಗಿ ಇಂಪ್ರೂವ್ ಆಗ್ತಾ ಬರ್ತಾ ಇದೆ. ಇನ್ನು ಮುಂದೆ ಇನ್ನೂ ಏನೇನಾಗುತ್ತೋ ನೋಡಬೇಕು. ಇಷ್ಟೆಲ್ಲ ಆಗ್ಬೇಕಾದ್ರೆ ಭಕ್ತಾದಿಗಳು, ದಾನಿಗಳೆಲ್ಲ ಎಲ್ಲ ಸಹಕಾರದಿಂದ ದೇವಸ್ಥಾನ ನಡೀತಾ ಇದೆ. ಅದಕ್ಕಿಂತ ಇನ್ನು ಮುಂದಕ್ಕೆ ಅತಿ
ಈ ದೇವಸ್ಥಾನಕ್ಕೆ ಬಾಗ್ಲೇ ಇಲ್ವಲ್ಲ, ಅದ್ರದ್ದು ವಿಶೇಷತೆ ಹೇಳಿ.
ಸ್ವಲ್ಪ ಬಾಗಿಲನ್ನ ಇಟ್ಟಿದ್ರಂತೆ. ದೇವಸ್ಥಾನವನ್ನು ಕಟ್ಟಡ ಮಾಡುವಾಗ ಬಾಗಿಲನ್ನು ಇಟ್ಟಿದ್ರಂತೆ. ಬಾಗಿಲು ಇಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಪರಮಾತ್ಮ ಏನು ಮಾಡಿದ್ರಂತೆ, ಈ ಒಂದು ಕಂಚಿಂದು ಮತ್ತು ಒಂದು ಬೆಳ್ಳಿದು ಚಿನ್ನದ್ದು ಅಂತ ಹೇಳ್ತಾರೆ, ಕಂಚಿಂದು ಅಂತ ಹೇಳ್ತಾರೆ. ಅದು ಸರಿಯಾದ ರೀತಿಯಾಗಿರ್ತಕ್ಕಂಥ ಮಾಹಿತಿ ನನಗೆ ಗೊತ್ತಿಲ್ಲ. ಚಿನ್ನದ್ದು ಬೆಳ್ಳಿದು ಅಂತ ಹೇಳ್ತಿದ್ರು, ಹೇಳ್ತಾಯಿದ್ರು. ಅದನ್ನು ಮಡಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ವಾಮಿಯವ್ರು ನಾನು ದೇಶವನ್ನು ನೋಡ್ತಕ್ಕಂಥ ಒಂದು ಕೂಡ ಹಾಕಿದ್ರ ಅಂತ ಜಾಡಿಸಿ ಒದ್ದಿದ್ದಕ್ಕೆ ಇಲ್ಲಿ ಕುಡುಗಲ ಕೆರೆಯ ಹತ್ರ ಹೋಗಿ ಬಿದ್ದಿದೆಯಂತೆ. ಅದೆಲ್ಲೋ ಒಂದು ಗಂಗೆ ಗೌರಿ ಇದು ಇದೆ, ಬಾವಿ ಕಲ್ಯಾಣಿಗಳಿದೆಯಂತೆ, ಅದು ಎಲ್ಲಿದೆ ಅಂತ ಇದುವರೆಗೂ ನಾವು ನೋಡಿಲ್ಲ. ಅದು ಕಲ್ಯಾಣಿಯಲ್ಲಿ ಬಿದ್ದಿದೆ ಅಂತ ಹೇಳ್ತಾರೆ. ಆದ್ದರಿಂದ ಬಾಗಿಲಿಗೆ ಹಾಕೋಕ್ಕೆ ಆಗ್ತಾಯಿಲ್ಲ ಅಷ್ಟೆ. ಇನ್ನು ಇತ್ತೀಚೆಗೆ ಈ ಬಾಗಿಲ ಈ ಪ್ರಾಣಿ ಪಕ್ಷಿಗಳು ಇದರಿಂದ ಈ ಹಾವಳಿಗಳಿಂದ ಒಳಗಡೆ ಎಲ್ಲ ಹೋಗಿ ಏನೋ ಇದನ್ನು ಮಾಡ್ತಾರೆ ಅಂತ ಹೇಳಿ ಈ ಈ ದೇವಸ್ಥಾನವನ್ನು ಈ ಜಾಲರಿಯನ್ನು ಮಾಡಿಸ್ಕೊಂಡು ಗೇಟ್ ಮಾಡಿಸಿ ಅದಕ್ಕೆ ಪ್ರಾಣಿ ಪಕ್ಷಿಗಳು ಹೋಗ್ದಂಗೆ ಅದಕ್ಕೆ ಇದು ಮಾಡ್ಕೊಂಡಿದ್ದಾರೆ.
ಓಕೆ ಸ್ವಾಮಿ, ಧನ್ಯವಾದಗಳು ತಿಳಿಸ್ಕೊಟ್ಟಿದ್ದೆ.
Okay, thank you.
ಅರ್ಚಕರು ಈ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಟ್ರು. ಸೊ ನಾವಿವಾಗ ಪೂಜೆ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ. ಈಗ ಕೆಳಗಡೆ ಹೋಗಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತೀವಿ. ನಮ್ಮ ಅಕ್ಕ ಮತ್ತು ಭಾವ ಅಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ನಾನು ಮತ್ತು ನನ್ನ ಮಗ ಇವಾಗ ಬೈಕಲ್ಲಿ ಹೋಗ್ತಾ ಇದ್ದೀವಿ.
ಇವಾಗ ಇಲ್ಲಿ ಕೆಳಗಡೆ ದೇವಸ್ಥಾನಕ್ಕೆ ಬಂದ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು. ಇಲ್ಲಿ ತಳಗೆ ಅಂತ ಹೇಳಿ ಕೊಟ್ಟಿದ್ರು ನಮ್ಮ ಅಕ್ಕ ಪೂಜೆ ಮಾಡಿಸೋದಕ್ಕೆ. ಇಲ್ಲಿ ಚಿಕನ್ನಲ್ಲೇ ತಳಗೆ ಮಾಡಿಕೊಡ್ತಾರೆ. ನಾವು ಬೆಳಿಗ್ಗೆನೆ ಬಂದುಬಿಟ್ಟು ಚಿಕನ್ನು ಮತ್ತು ಅದಕ್ಕೆ ಏನೇನು ಬೇಕೋ ಐಟಮ್ಸ್ ಎಲ್ಲ ಕೊಟ್ಬಿಟ್ಟು ಹೋಗಿದ್ವಿ. ಇದೇ ಕೆಳಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇರೋ ಪ್ಲೇಸು.
ಇನ್ನ ಒಳಗೆ ಐತೆ ಬಾ.
ಇವಾಗ ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಪೂಜೆ ಮಾಡಿಸ್ತೀವಿ. ಇದೇ ಆಂಜನೇಯ ಸ್ವಾಮಿ ದೇವಸ್ಥಾನ. ಇವಾಗ ಇಲ್ಲಿ ನಮಗೆ ಪ್ರಸಾದ ಕೊಟ್ಟರು. ಪ್ರಸಾದಕ್ಕೆ ಇದು ನಾನ್ ವೆಜ್ಜೇ ಕೊಡೋದು ಇಲ್ಲಿ ಪ್ರಸಾದ. ನಾವಿವಾಗ ಇದನ್ನು ತಗೊತಾ ಇದ್ದೀವಿ ಪ್ರಸಾದನ.
ಜೋಡಿ ಜೋಡಿ ತಿನ್ರಿ. ಕೆಳಗಣ್ಣು.
ಇವಾಗ ಪ್ರಸಾದನ ತಿಂದ್ವಿ ಎಲ್ರೂ. ತಿಂದ್ಬಿಟ್ಟು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ನೇಚರು ತುಂಬ ಚೆನ್ನಾಗಿದೆ. ದೇವಸ್ಥಾನದಿಂದ ಕುಣಿಗಲ್ಗೆ ತುಂಬ ಹತ್ರನೇ, ಏಳು ಕಿಲೋಮೀಟ್ರ್ ಅಷ್ಟೇ. ಇವಾಗ ಅಕ್ಕ ಮತ್ತು ನನ್ನ ಮಗ ಇಬ್ಬರು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇದು ಮುಳ್ಕಟ್ಟಮ್ಮ ದೇವಸ್ಥಾನ ಹೋಗೋ ರೋಡ್ ಅದು.
ಈಗ ನಾವು ಕುಣಿಗಲ್ಗೆ ಎಂಟ್ರಿ ಆದ್ವಿ. ಇಲ್ಲಿ ನಮ್ಮ ಅಣ್ಣ ಇದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ದೊಡ್ಡ ಗಣೇಶ ಇಟ್ಟಿದ್ದಾರೆ. ಅದನ್ನು ನಾವು ದೂರದಿಂದನೇ ನೋಡ್ಕೊಂಬರ್ತೀವಿ, ಯಾಕೆಂದರೆ ನಾನ್ ವೆಜ್ ತಿಂದಿದ್ವಿ ಅದಕ್ಕೆ. ಇದೇ ನಮ್ಮ ಅಣ್ಣ ಮತ್ತು ಅವ್ರ ಫ್ರೆಂಡ್ಸು ಸೇರಿಬಿಟ್ಟು ಇಟ್ಟಿರೋ ಗಣೇಶ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ ಗಣೇಶ. ನೋಡಿಕೊಂಡು ಇವಾಗ ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ನನ್ನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.